ದೀಪಾವಳಿ ಹಬ್ಬದ ಬಳಿಕ ದೆಹಲಿಯಲ್ಲಿ ವಾಯು ಗುಣಮಟ್ಟದ ಪ್ರಮಾಣ ಮತ್ತಷ್ಟು ಇಳಿಮುಖವಾಗಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಕಟಿಸಿರುವ ಅಂಕಿಅಂಶಗಳ ಪ್ರಕಾರ ದೆಹಲಿಯಲ್ಲಿ ಮಾಲಿನ್ಯಕಾರಕ ಸೂಕ್ಷ್ಮ ಕಣಗಳ ಪ್ರಮಾಣವು ಪ್ರತಿ ಘನ ಮೀಟರ್ಗೆ 488 ಮೈಕ್ರೋಗ್ರಾಂಗೆ ತಲುಪಿದೆ. ಇದು ಕಳೆದ 5 ವರ್ಷಗಳಲ್ಲಿಯೇ ಗರಿಷ್ಠ ಮಟ್ಟದ್ದಾಗಿತ್ತು. ದೀಪಾವಳಿ ದಿನವಾದ ಅಕ್ಟೋಬರ್ 20 ಹಾಗೂ ಅದರ ಮರುದಿನ ಮಾಲಿನ್ಯ ಪ್ರಮಾಣವು ಗರಿಷ್ಠ ಪ್ರಮಾಣದಲ್ಲಿತ್ತು. ಇಂದು ಬೆಳಗ್ಗೆಯೂ ಸಹ ದೆಹಲಿಯಲ್ಲಿ ವಾಯು ಗುಣಮಟ್ಟ ಸೂಚ್ಯಂಕ AQI ಅತ್ಯಂತ ಕಳಪೆಯಾಗಿದ್ದು 322ರಷ್ಟು ದಾಖಲಾಗಿದೆ. ದೆಹಲಿಯ ನಗರ ಪ್ರದೇಶದಲ್ಲಿ ವಾಯು ಗುಣಮಟ್ಟ ಸೂಚ್ಯಂಕವು ಸರಾಸರಿ 350 ಆಗಿದ್ದು, ಆನಂದ್ ವಿಹಾರ ಪ್ರದೇಶದಲ್ಲಿ 430, ಭಾವನದಲ್ಲಿ 390, ಬುರಾರಿಯಲ್ಲಿ 344, ಪಾಟಾ ಪ್ರಣಗಂಜ್ನಲ್ಲಿ 399 ಮತ್ತು ಐಟಿಒ ಪ್ರದೇಶದಲ್ಲಿ 329ರಷ್ಟು ದಾಖಲಾಗಿದೆ. ವಾಯು ಮಾಲಿನ್ಯದ ಪ್ರಮಾಣವನ್ನು ತಗ್ಗಿಸಲು ದೆಹಲಿ ನಗರ ಪಾಲಿಕೆ ವತಿಯಿಂದ ಹಲವೆಡೆ ಸ್ಪ್ರಿಂಕ್ಲರ್ ಮೂಲಕ ನೀರು ಸಿಂಪಡಿಸಲಾಗುತ್ತಿದೆ.